ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿದ್ದಾರೆ. ಪ್ರಸ್ತುತ ಸನ್ಮಾನ್ಯ ರಾಜ್ಯಪಾಲರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕುರಿತು ಮೂಡಾ ಪ್ರಕರಣದಲ್ಲಿ ತನಿಖೆಗೆ ಅನುಮತಿ ನೀಡಿರುವುದು ಏಕಪಕ್ಷೀಯ ಹಾಗೂ ನಿರಾಧಾರವಾಗಿದೆ.
ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರವನ್ನು ಮಾಡೋದ್ರ ಮುಖಾಂತರ ಅವರ ರಾಜಕೀಯವನ್ನು ಕೊನೆಗೊಳಿಸಬೇಕು ಅನ್ನುವಂತಹ ಕುತಂತ್ರ ಷಡ್ಯಂತ್ರಕ್ಕೆ ವಿರುದ್ಧವಾಗಿ ಇವತ್ತು ರಾಜ್ಯವ್ಯಾಪಿಯಾಗಿ ಪ್ರತಿಭಟನೆ ಕರೆ ಕೊಟ್ಟಿದೆ. ಇಡೀ ರಾಜ್ಯ ತಾಲೂಕು ಮಟ್ಟದಲ್ಲಿ, ಜಿಲ್ಲೆಯಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇವತ್ತೇನಾದರೂ ಕೇಂದ್ರ ಸರ್ಕಾರಕ್ಕೆ ಗೌರವ ಮರ್ಯಾದೆಯನ್ನು ಇಲ್ಲಿಗೆ ನಿಲ್ಲಿಸಿ ರಾಜರು ರಾಜಭವನ ಕುತಂತ್ರದ ರಾಜಕ್ಕಾಗಿ ದುರ್ಬಳಕೆ ಮಾಡಬಾರದು. ಅವು ಸವು ಸಂವಿಧಾನದ ಸಂರಕ್ಷಣಾ ಕೆಲಸ ಮಾಡಬೇಕು. ಸಂವಿಧಾನವನ್ನು ಗಾಳಿಗೆ ತೂರಿ ಬಿಜೆಪಿಯ ಏಜೆಂಟ್ ರಂಗೆ ರಾಜ್ಯಪಾಲರು ಕೆಲಸ ಮಾಡೋದನ್ನ ನಿಲ್ಲಿಸಬೇಕನ್ನುವಂತಹ ಈ ಸಂದೇಶವನ್ನು ಇಲ್ಲಿ ಕೋಟ ಮಾಡ್ತಾ ಇದೀವಿ. ರಾಜ್ಯಪಾಲರು ಏನು ಕ್ವಶನ್ಗೆ ಅವಕಾಶ ಕೊಟ್ಟಿದ್ದಾರೆ, ಇದನ್ನು ವಾಪಸ್ ಪಡೆದ ತಕ್ಷಣದಲ್ಲಿ ಪಡ್ಕೊಳ್ತಾ ಇದ್ರೆ ರಾಜಭವನವನ್ನ ಮುತ್ತಿಗೆ ಹಾಕಬೇಕಾಗುತ್ತೆ. ಆ ಹಾಕುವಂತ ಎಲ್ಲ ತೀರ್ಮಾನ ಮಾಡ್ತಾ ಇದೀವಿ. ರಾಜಭವನ ಹಾಕ್ತೀವಿ, ಕರ್ನಾಟಕ ರಾಜ್ಯ ಬಂದ್ ಮಾಡೋದ್ರ ದೇಶವ್ಯಾಪಿಯಾಗಿ ಈ ಚಳವಳಿಯನ್ನು ಕಟ್ಟುವಂತ ತೀರ್ಮಾನವನ್ನು ಮಾಡಿದ್ವಿ.